ಬರೀ ಹಣ್ಣು ತರಕಾರಿ ಅಷ್ಟ ತಿಂತೇನೆ, ನೀವು ಯಾವುದೇ ರೀತಿ ಬೇಯಿಸಿದ ಅನ್ನ ರೊಟ್ಟಿ ಪಲ್ಯ ತಿನ್ನಂಗಿಲ್ಲ. ಯಾವುದೇ ರೋಗ ಇರಲಿ, ಅದ್ರ ಹೆಸರು ಅನ್ಕಿ ಬ್ಯಾಡ ನಮಗ. ಶುಗರ್ ಇರಲಿ, BP, heart problem, thyroid ಇರಲಿ, ಅಸ್ತಮಾ ಇರಲಿ, ಕ್ಯಾನ್ಸರ್ ಇರಲಿ, ನೀವೇನಿಲ್ಲ 21 ದಿವಸ 3 ತಿಂಗಳ ಸ್ವಲ್ಪ ದೀರ್ಘಕಾಲಿಕ ವ್ಯಾಧಿ ಇದ್ದು 3 ತಿಂಗಳ ಮಟ್ಟ ಅವ್ರ ಮನ್ಯಾಗ ಅನ್ನ ರೊಟ್ಟಿ, ಆಮೇಲೆ ಇಲ್ಲಿ ಬೇಯಿಸಿದ ಆಹಾರದೊಳಗ ಚಿಕನ್ನು, ಫಿಶ್ ಈ ಕಡೆ ಬತ್ತೆ. ಆಮೇಲೆ ಮಾಡ್ಬೇಕು ಬರೀ ಗಜ್ಜರಿ, ಸೌತೆಕಾಯಿ, ಬೀಟ್ರೂಟ್, ಆಮೇಲೆ ಪ್ರಕೃತಿಯಿಂದ ಬರುವಂತ ಪ್ರತಿಯೊಂದು ಹಣ್ಣು, ಆಮೇಲೆ ಎಲ್ಲಾ ತರದ ಹಣ್ಣು, ಎಲ್ಲಾ ತರದ ತರಕಾರಿಗಳ, ಆಮೇಲೆ ಮೊಳಕೆ ಕಾಳುಗಳನ್ನು ಮಾತ್ರ ಅವ್ರು ಸೇವಿಸಕತ್ತಾರ. 21 ದಿವಸ ಅವರು ನಾರ್ಮಲ್ BP sugar ಎಲ್ಲ ನಾರ್ಮಲ್ ಬರ್ತಾವ. ನೀವು ಬೇಕಾದ್ರೆ ರಿಪೋರ್ಟ್ ಚೆಕ್ ಮಾಡಂತ ಹೇಳ್ಬೋದು ಮನ್ಯಾಗ ಅವ್ರಿಗೆ. ಆಮೇಲೆ ಒಂದ್ ಸ್ವಲ್ಪ ದೀರ್ಘಕಾಲಿಕ ರೋಗಗಳು, ಕ್ಯಾನ್ಸರ್, ಆಮೇಲೆ ಅಸ್ತಮಾದು ಇರ್ತಾವಲ್ಲ, ಅವ್ ಒಂದ್ ಸ್ವಲ್ಪ ಟೈಮಿಂಗ್ ತಗೋತಾವ, 3 ವಾರ ತಿಂಗಳು 9 ತಿಂಗಳ ಮಟ್ಟ ಅವು ಕ್ಲಿಯರ್ ಆಗ್ತಾವ. ನೀವೇನಿಲ್ಲ ಎಣ್ಣೆ ಬಿಡ್ಬೇಕು, ಹಾಲು, ಮೊಸರು, ತುಪ್ಪ, ಮಜ್ಜಿಗೆ ಎಲ್ಲ ಬಿಡ್ಬೇಕು, ಕರೆದಿದ್ದು ಬೇಯಿಸಿದ್ದು, ಆಮೇಲೆ ರೊಟ್ಟಿ ಪಲ್ಯನ ಎಲ್ಲ ಬಿಡ್ಬೇಕ. ನೀವ್ ಬಿಡ್ಬೇಕಂತ ಹೇಳ್ತಿಲ್ಲ, ಯಾರಿಗೆ ವ್ಯಾಧಿ ಐತಿ, ಯಾರಿಗೆ ರೋಗ ಅದಾವ ಹೋಗ್ಬೇಕಂದ್ರೆ ಇದನ್ನ ನನ್ನ ಮೇಲೆ ಪ್ರಯೋಗ ಮಾಡಿ ನೂರಾರು ಜನ ಮೇಲೆ ಪ್ರಯೋಗ ಮಾಡೇನಿ. ಶಿವಾನಂದ್ ಬಳ್ಳೂರ್ ಅಂತೇಳಿ ಗೂಗಲ್ನ್ಯಾಗ ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡ್ರೆ ನಿಮ್ಗೆ ಸಿಗ್ತೈತಿ. ಅಷ್ಟ್ ಮಾಡ್ರಿ, ಯೂಟ್ಯೂಬ್ ಎಲ್ಲಾರು ಸರ್ಚ್ ಮಾಡ್ಕೊಂಡು ನಿಮ್ ಮನ್ಯಾಗ ಐತಲ್ಲ ಪ್ರತಿಯೊಂದು ಇನ್ಫಾರ್ಮೇಶನ್ ಅದಾವು, ನಿಮ್ ಹಿರಿಯರಿಗೆ ದೊಡ್ಡವ್ರಿಗೆಲ್ಲ ಹೇಳ್ರಿ ಅವ್ರ. ಯಾಕಂದ್ರೆ ಈಗ ಒಂದು ಸಣ್ಣ ಶುಗರ್ ಬಂದ್ರು ಲೈಫ್ ಲಾಂಗ್ ಹೋಗತ್ತಿಲ್ಲ ಯಾರಿಗೂ. ಅದ್ರ ಸಂಬಂಧ ಬರೀ 21 ದಿವಸ ನಾರ್ಮಲ್ ಬರತ್ತಾವ. ಇಂತ ಸಿಂಪಲ್, ಯಾವ್ದೇ ರೀತಿ ಔಷಧಿ ಇಲ್ಲ, ಖರ್ಚಿಲ್ಲ, ಆಮೇಲೆ ದುಡ್ಡು ಅನ್ಕಿ ಒಂದೇ ಮಾತು ಹಾಕೋದಿಲ್ಲ. ಇದನ್ನ ನೀವು ನಿಮಗ್ ತಿಳ್ಕೊಂಡು ನಿಮ್ ಮನ್ಯಾಗ ಹೇಳ್ರಿ. ಏನ್ ಮಾಡ್ಬೇಕು ಹೇಳ್ರಿ, ಗೊತ್ತಾಯ್ತು ಯಾರಿಗಾರ? 21 ದಿವಸ ಏನ್ ಮಾಡಕ್ ಹೇಳ್ರಿ, ಹಸಿ ಬೇಯಿಸಿದ್ದನ್ನು ತ್ಯಾಗ ಮಾಡ್ಬೇಕ. ಬೇಯಿಸಿದ್ರಿಗೆ ಎಲ್ಲಾ ಬರತ್ತೆ. ಹಣ್ಣು, ತರಕಾರಿ, ಮೊಳಕೆ ಕಾಳು ಅಷ್ಟೇ ತಿನ್ಬೇಕ ಅವ್ರ. ಅದಷ್ಟೇ ತಿಂದು ಬಿಟ್ರಂದ್ರೆ ಅವ್ರಿಗೆ ಯಾವ್ದು ರೋಗ ಇರೋದಿಲ್ಲ. 20 ದಿನ ನಾರ್ಮಲ್ ಬರ್ತಾವ ರಿಪೋರ್ಟ್. ಒಂದೇ ಕಾಂತಾರ ಹೆಂಗ್ ಬಿಡ್ಬೇಕಂತ ವಿಚಾರ ಮಾಡ್ತಾರ. ನನಗಾಗಿದ ಅನುಭವ ಐತೆ, ನಾ ಒಂದ್ ವಾರ ಅಷ್ಟೇ ಸ್ವಲ್ಪ ಬಾಡಿಗೆ ಇರಿಟೇಟ್ ಆಕೈತೆ ಸರ್ ಅದು. ಯಾಕಂದ್ರೆ ನಾವು ಕುಕ್ ಫುಡ್ ಎಲ್ಲ ತಿಂದ್ವಿ, ಬೇಯಿಸಿದ ಮಸಾಲ ಖಾರ ಎಣ್ಣೆ ತಿಂದ ಬಾಡಿ ಮೈಂಡ್ ಸ್ವಲ್ಪ ಸೆಟ್ ಆಗಿರ್ತೈತಿ. ಒಂದ್ ವಾರ ಅಷ್ಟೇ ಸ್ವಲ್ಪ ಇರಿಟೇಟಿಂಗ್ ಅನ್ಸತಿ. ಒಂದ್ ವಾರ ಆದ್ಮೇಲೆ ನಿಮ್ಗೆಲ್ಲ ಬಾಡಿ ಸೆಟ್ ಆಗ್ಬಿಡತ್ತೆ. ಆಮೇಲೆ ಅದು ನಿಮ್ಗೆ ಏನೈತಲ್ಲ, ಇನ್ನು ಒಂದ್ ವಾರ ನೆಕ್ಸ್ಟ್ ವಾರ ಏನೈತಲ್ಲ ಬಾಡಿ ಒಳಗೆ ಯಾವ್ದು ರೋಗದ್ರು ಹೀಲಿಂಗ್ ಮಾಡ್ತೈತಿ. ನಿಮ್ಮದು 15 ದಿನದ 20, 21 ದಿನ ಎಲ್ಲ ನಾರ್ಮಲ್ ರಿಪೋರ್ಟ್ ಬಂದಿರ್ತಾವ. ಆಮೇಲೆ ಏನೈತಲ್ಲ ಕೆಲವೊಂದು ಆಹಾರ ಬಿಡ್ಬೇಕ ಅವ್ರ. ಈ ಚಿಕನ್, ಫಿಶ್, ಎಗ್, ಆಮೇಲೆ ಮಿಲ್ಕ್ ಬಿಡ್ಬೇಕ, ಮೈದಾ ಬಿಡ್ಬೇಕ. ಬಿಟ್ ಕಾಸ ನೆಕ್ಸ್ಟ್ ಏನೈತಲ್ಲ ಅವ್ರು 21 ದಿವಸ ಆದ್ಮೇಲೆ ಹೇಳ್ತಾನ ನಾನು, ಮತ್ ಕಂಟಿನ್ಯೂ ಬಿಡ್ಬೇಕಂದ್ರೆ ನಾವು ರೊಟ್ಟಿ ಪಲ್ಯ ತಿನ್ಬಾರ್ದಂತೆ. ನೆಕ್ಸ್ಟ್ ಅವ್ರು 21 ದಿವಸ ಆದ್ಮೇಲೆ ನೋಡಕು ಸ್ಟಾರ್ಟಿಂಗ್ ಫ್ರೂಟ್ಸ್ ಇದೆ, ಫ್ರೂಟ್ಸ್ ಆಮೇಲೆ ವೆಜಿಟೇಬಲ್ ತಿನ್ಬೇಕ, ಮಿಕ್ಸ್ ಮಾಡ್ಕೊಂಡಲ್ಲ. ಫಸ್ಟ್ ಫ್ರೂಟ್ ವೆಜಿಟೇಬಲ್ ಒಂದ್ 100ರಿಂದ 150 ಗ್ರಾಮ್ ತಿಂದೆ, ಆಮೇಲೆ ರೊಟ್ಟಿ ಪಲ್ಯ ಅನ್ನ, ಆಮೇಲೆ ಗಂಜಿ ನುಚ್ಚು, ಸಿರಿಧಾನ್ಯ ನುಚ್ಚು ಇಂಥವೆಲ್ಲ ತಿನ್ಕೊಂತ ಹೋಗ್ಬೋದು. ಅಷ್ಟ್ ಮಾಡ್ಬಿಟ್ರೆ ಅಂದ್ರೆ ಲೈಫ್ ಲಾಂಗ್ ಹೊಳ್ಳಿ ಇದ್ದಿದ್ದೆ ಡಿಸೀಸ್ ಹೋಗ್ತಾವ, ಹೊಳ್ಳಿ ರಿಟರ್ನ್ ಬರೋದಿಲ್ಲ. ಇದು ಎಷ್ಟೋ ಮಂದಿ ಮೇಲೆ ಪ್ರಯೋಗ ಮಾಡೀವಿ. 4 ಸ್ಟೇಜ್ ಕ್ಯಾನ್ಸರ್ ಅಷ್ಟೇ ಇವತ್ತು ಡಾಕ್ಟರ್ ಹೊರಗೆ ಹಾಕಿದ್ರ, ಇಲ್ಲ ಮುಗ್ದೈತಿ ಇವ್ರದ, ಆಂಟಿಬಯೋಟಿಕ್ ಕೀಮೋಥೆರಪಿ ಮುಗ್ದೈತಿ, ಆಮೇಲೆ ಎಲ್ಲಾ ರೀತಿಯಾದಂತ ಮ್ಯಾಗ್ನೆಟ್ ಥೆರಪಿ ಮುಗ್ದಾವ, ಇನ್ನೇನ್ ಮನಿ ಹೋಯ್ರಿ ಇನ್ನೊಂದ್ 8-10 ದಿವ್ಸನಾಗ ಇವ್ರದ್ದು ಏನನ್ನೋದ ಏನ ರೆಡಿ ಮಾಡ್ಕೊರಲ್ಲ ಅಂತ ಇದ್ರ. ಅಂತವ್ರು ಇವತ್ತು ಪ್ರಾಕೃತಿಕ ಆಹಾರ, fruit juice, green juice, vegetable juice ಕೊಟ್ಟಿದ್ದಕ್ಕೆ ಅವರೆಲ್ಲಾ ರಿಕವರಿ ಆಗಿ ಹೊಳ್ಳಿ ಇವತ್ತಿನ ದಿವ್ಸ ಏನೈತಲ್ಲ ಕ್ಯಾನ್ಸರ್ ಇದ್ದವ್ರಿಗೆ ತಮ್ಮ ಜೀವನ ಮುಡಿಪಿಟ್ಟು ಪ್ರತಿಯೊಬ್ಬರು ಗೈಡೆನ್ಸ್ ಮಾಡತ್ತಾರ. ಇಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಕರ್ಸಿದ್ರು ಅವ್ರು ಮೊನ್ನೆ. ಅದಕ್ಕೆ ಪ್ರಾಕೃತಿಕ ಆಹಾರದಾಗ ಶಕ್ತಿ ಐತಿ, ಬೇಸಿದ ಆಹಾರ ತ್ಯಾಗ ಮಾಡ್ರೆ ಸರ್ವ ವ್ಯಾಧಿಗಳನ್ನು ದೂರ ಮಾಡ್ಬೋದು ಅಂತೇಳಿ ನಾ ಅನುಭವಿಸಿ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಡತೇನೆ. ಇಷ್ಟ ಸೂಕ್ಷ್ಮದಿಂದ ಕೇಳಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು. ಇದನ್ನ ಅನುಸರಿಸ್ರಿ ಮನ್ಯಾಗ.
21 ಅದ ಸರ್ ಹೇಳಿದ್ನಲ್ಲ, 21 ದಿವಸ ಆದ್ಮೇಲೆ ಕೇಳ್ತಾರ ಪ್ರಶ್ನೆ, ಮತ್ತ ನಾವ್ ಏನ್ ಮಾಡ್ಬೇಕ್ರಿ ಅಂತೇಳಿ. ಆಮೇಲೆ ಐತ್ಲ ತರಕಾರಿ ರನ್ನಿಂಗ್ ಇರೋದು ಫಸ್ಟ್ ಪ್ಲೇಟ್. ಫಸ್ಟ್ ತರಕಾರಿ ಪೂರ ತಿಂದ್ಮೇಲೆ ಅವ್ರು ಉಳ್ಕಿದ್ದ ಬೇಸಿದಾರ ತಿನ್ಬೋದು. ಆ ಬೇಸಿದಾರದು ಕೆಲವೊಂದ್ ತ್ಯಾಗ ಮಾಡಬೇಕ. ಫಿಶ್, ಚಿಕನ್, ಆಮೇಲೆ ಎನಿಮಲ್ ಪ್ರಾಡಕ್ಟ್ ಯಾವ್ದು ಬರಲ್ಲ ಸರ್.
ನಾನ್ ವೆಜ್ ಒಳ್ಳೆ.
ಎನಿಮಲ್ ಹತ್ರ ಬಂದಿದ್ದು ಯಾವ್ದು ಇರಲ್ಲ. ಒಂದ್ ಹಾಲಿದ್ದು ಮಜ್ಜಿಗೆ ಮೊಸರು ಹಿಡ್ಕೊಂಡು ಫಿಶ್, ಆಮೇಲೆ ಚಿಕನ್, ಎಗ್ ಎಲ್ಲಾ ಬಿಡ್ಬೇಕು. ಬಿಟ್ಟ ಕಾಸು ನಿಮ್ದು ರೊಟ್ಟಿ, ಕಾಯಿಪಲ್ಯ, ಆಮೇಲೆ ಆದಷ್ಟು ಆಲ್ಮೋಸ್ಟ್ ಆಲ್ ಅವ್ರ ಗಂಜಿ, ಜೋಳದ ಗಂಜಿ, ಆಮೇಲೆ ರಾಗಿ ಗಂಜಿ, ಆಮೇಲೆ ಸಿರಿಧಾನ್ಯಗಳ ಗಂಜಿ ಅವ್ರು ಮಾಡ್ಕೊಂತವ್ರಂದ್ರೆ ಅವ್ರ ಲೈಫ್ನಾಗ ಯಾವ್ದೂ ರೋಗ ಬರೋದಿಲ್ಲ. ಇದೊಂದಂತಲ್ಲ, ಹೊಳ್ಳಿ ಅವ್ರಿಗೆ ಶುಗರ್ ಹೋಗಿರ್ತಲ್ಲ, ಅವ್ರ ರಿವರ್ಸ್ ಬರೋದಿಲ್ಲ. ಅವ್ರಿಗೆ ಒಂದು 100 ವರ್ಷ ಮಟ್ಟ ನನಗೆ ಅನ್ಸ್ಬಿಟ್ಟು ಈಗ ಸದ್ಯ ನಾವು ಒಂದು 5-6 ವರ್ಷದ ಪ್ರಯೋಗ ಮಾಡತ್ತೀವಿ, 100 ವರ್ಷ ಮಟ್ಟ ಹೊಳ್ಳಿ ರಿವರ್ಸ್ ಬರೋದಿಲ್ಲ. ಒಂದಷ್ಟು ತ್ಯಾಗ ಮಾಡ್ಬೇಕು, ಒಂದಷ್ಟು ಆ್ಯಡ್ ಮಾಡ್ಕೋಬೇಕು. ಇಷ್ಟು ಮಾಡ್ಬಿಟ್ರೆ ಮುಗೀತ, ಎಲ್ಲರಿಗೂ ಆರಾಮ ಆಕೈತಿ. ಏನಾರ ಪ್ರಶ್ನೆಗಳು ಇದ್ರೆ ನಿಮಗೆ ಕೇಳ್ಬೋದು, ನೀವು ನಾಚ್ ಕುಂದ್ರಬ್ಯಾಡ್ರಿ. ಏನಾದ್ರು ಕೇಳ್ರಿ, ಏನ ಡೌಟ್ ಇದ್ರೆ ಕೇಳ್ರಿ.
ಡೌಟ್ ಇದ್ರೆ ಕೇಳ್ರಿ.
ನೀವು ಅದನ್ನ ಮನೆಗೆ ಹೋಗಿ ಅಪ್ಲೈ ಮಾಡಿರ್ಬೇಕಾದ್ರೆ 21 ದಿವಸ ನಿಮ್ ಯಾರಿಗೂ ನಿಮ್ಮ ಅಜ್ಜ ಆಗಿರ್ಬೋದು, ನಿಮ್ ದೊಡ್ಡಪ್ಪ, ನಿಮ್ ರಿಲೇಟಿವ್ ಫ್ಯಾಮಿಲಿ ಒಳಗ ಆರಾಮ ಅವ್ರ ಕ್ಯೂರ್ ಆಕೈತಿ.
ಶುಗರ್ ಲೋ ಆದ್ರೆ ಸಾಯ್ತಾರಲ್ಲ.
ಶುಗರ್ ಲೋ ಆದ್ರೆ ಸಾಯ್ತಾರೆ, ಶುಗರ್ ಲೋ ಆಗುದಿಲ್ಲ, ಇದೆ ಮ್ಯಾನೇಜ್ ಆಗ್ಬೇಕು. ಯಾವ್ದ್ರ ಶುಗರ್ ಲೋ ಆದ್ರೂ ಸಾಯ್ತಾರೆ, ಹೈ ಆದ್ರೂ ಸಮಸ್ಯೆ ಅದಾವ. ಇದನ್ನ ಪ್ರಾಕೃತಿಕ ಆಹಾರ ಮಾಡ್ಕೊಂಡು ಹೊಂಟಿವಿ ಅಂದ್ರೆ ನಾವ ಎಲ್ಲ ಬ್ಯಾಲೆನ್ಸ್ ಇರ್ತೈತಿ. ಲೈಫ್ ಲಾಂಗ್ ಬಾಡಿ ಎಷ್ಟು ಶುಗರ್ ಮೇಂಟೈನ್ ಮಾಡ್ಬೇಕು ಅಷ್ಟ ಕರೆಕ್ಟ್ ಮಾಡ್ತೈತಿ. ಹಾರ್ಟಿಗೆ ಎಷ್ಟು ಕೆಲಸ ಕೊಡು, ಹಾರ್ಟ್ ಹೆಂಗ್ ಕೆಲಸ ಮಾಡ್ಬೇಕು ಅಷ್ಟ ಮಾಡುತ್ತೆ, ಲಿವರ್ ಕೆಲಸ ಮಾಡ್ಬೇಕು ಅಷ್ಟ ಮಾಡುತ್ತೆ. ಆಮೇಲೆ ಕಾನ್ಸ್ಟಿಪೇಷನ್ ಆಗಿ ಎಲ್ಲಾರು ಪ್ರತಿಯೊಬ್ರು ಬೆಳಿಗ್ಗೆ ಎದ್ದೆ ಮಲಾಸನ ಮಾಡ್ತಾರು, ತ್ರಿಫಲಾ ತಗೋತಾರು, ಆಮೇಲೆ ಹರಳೆಣ್ಣೆ ತಗೋತಾರು. ಏನ್ ಮಾಡ್ರು ಹರಸಾಹಸ ಮಾಡ್ರು ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗತ್ತಲ್ಲ, ತಮಗೂ ಗೊತ್ತೈತಿ.
ಏಜ್ ಲಿಮಿಟ್ ಇಲ್ರಿ ಅದಕ್ಕೆ?
ಏಜ್ ಲಿಮಿಟ್ ಇಲ್ರಿ ಅದಕ್ಕೆ. ಈಗ ಸಣ್ಣ ಹುಡುಗರು ನೋಡ್ರಿ, ಇನ್ನೊಂದ್ ಹೇಳ್ತಾನೆ ನಿಮಗೆ, ಆಲ್ಮೋಸ್ಟ್ ಅಲ್ಲಿ ನಮ್ ಕಡೆಗೆ ತಾಯಿಗೆ ಹಾಲ್ ಬರಲಿಲ್ಲ ಅಂತಂದ್ರೆ ಆಕಳ ಹಾಲು ಕುಡಿಸಿದ್ನಿ, ಆಮೇಲೆ ಮೇಕೆ ಹಾಲು ಕುಡಿಸಿದ್ನಿ ಮಾತ್ರ ರಾಂಗ್ ಐತದ. ಯಾಕಂದ್ರೆ ಪ್ರಕೃತಿ ಒಳಗ ಅದರ ಹಾಲ್ ಅದ್ರ ಮಕ್ಕಳಿಗೆ ಅಷ್ಟೇ. ಎಕ್ಸಾಂಪಲ್ ಈಗ ಮೇಕೆ ಹಾಲು ಮೇಕೆಗೆ ಅಷ್ಟೇ, ಮಂಗ್ಯಾನ ಹಾಲು ಮಂಗ್ಯಾಗ, ಹಸು ಹಾಲು ಹಸುಗ, ಮೇಕೆ ಹಾಲು ಮೇಕೆಗೆ, ನಮ್ಮ ಹಾಲ ನಮ್ಮ ಮಕ್ಕಳಿಗೆ ಅಷ್ಟೇ. ಅದಷ್ಟೇ ಸೆಟ್ ಆಕೈತಿ. ಯಾಕಂದ್ರೆ ಅದ್ರದ ಈಗ ಒಂದ್ ಆಕಳದ ಉದಾಹರಣೆ ತಗೋರಿ, ಅದರ ಪ್ರೋಟೀನ್ ಅದ್ರ ನ್ಯೂಟ್ರಿಷನ್ ಹೆವಿ ಇರ್ತೈತಿ. ಅದ್ರ ಮಕ್ಕಳಿಗೆ ಬೇಕಾದ್ರೆ ನಮ್ಮ ಸಣ್ಣ ಸಣ್ಣ ಕೂಸುಗಳಿಗೆ ಅಷ್ಟು ಹೆವಿ ಇದ್ದಿದ್ ಪ್ರೋಟೀನ್ ಹೆವಿ ಕ್ಯಾಲ್ಸಿಯಂ ಹಾಕಿದ್ವಿ ಅಂದ್ರೆ, ಈಗ ಎಕ್ಸಾಂಪಲ್ ನೀವೇ ಇರ್ತಾರೆ, ನಿಮ್ಗೆ ಹಾಲು ಡೈಜೆಷನ್ ಮಾಡುವಂತ ಕೆಪಾಸಿಟಿ ದೊಡ್ಡವರಿಗೆ ಇಲ್ಲ. ಸಣ್ಣ ಕೂಸಿ ಡೈಜೆಷನ್ ಆಗೋದಿಲ್ಲ, ಕಫ ಹಾಕೈತೆ. ಅದಕ್ಕೆ ನನಗೆ ಸಜೆಷನ್ ಕೇಳ್ರೆ ಕೋಕೋನಟ್ ಮಿಲ್ಕ್ is best. ಸಣ್ಣ ಹುಡುಗರಿಗೆ ಆತ, ಯಾರಿಗೆ ತಾಯಂದ್ರೆ ಹಾಲು ಬರಾತಿಲ್ಲ, ಅವ್ರು ಕೋಕೋನಟ್ ಮಿಲ್ಕ್ ದೊಡ್ಡ ತೆಂಗಿನಕಾಯಿ ತಗೊಂಬಂದು ಎಳ್ನೀರೆಲ್ಲ ಮತ್ತ ಅದನ್ನ ಒಡೆದು ಮಿಕ್ಸರ್ನ ಹಾಕಿ ಅದ್ರ ಹಾಲು ಹಿಂಡಬೇಕ. ಆ ಹಾಲು ನೀವು ಬರೀ ಸಣ್ಣ ಸಣ್ಣ ಹುಡುಗರು 50 ml ಕೊಡ್ರಿ, ಕಫ ಆಗುದಿಲ್ಲ, ಒಳ್ಳೆ ಈಜಿ ಡೈಜೆಸ್ಟೇಬಲ್. ಯಾಕಂದ್ರೆ ಅದ್ರ ಪ್ಲಾಂಟ್ ಬೇಸ್ಡ್ ಪ್ರೋಟೀನ್.